Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ರೇಷ್ಮೆ ಸೀರೆಗೆ ರೇಷ್ಮೆ ಬ್ಲೌಸ್ಗೆ ನಾನು ವರ್ಕನ್ನು ಮಾಡ್ತಾ ಇದ್ದೀನಿ. ವರ್ಕ್ ಮಾಡೋದಕ್ಕೆ ಮುಂಚೆ ಈಸಿಯಾಗಿ ಒಂದು ಪೇಪರನ್ನು ಯೂಸ್ ಮಾಡ್ಕೊಂಡು, ತುಂಬಾ ಈಸಿ ಮೆಥಡ್ ಇದು. ನೀವು ಇದನ್ನು ಫಾಲೋ ಮಾಡಿದ್ರೆ ಬಿಗಿನರ್ಸ್ ಆದ್ರೂ ಖಂಡಿತವಾಗ್ಲೂ ಆರಿ ವರ್ಕನ್ನು ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಈ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈಗ ಸೈಡ್ಗೆ ಇದು ಎತ್ತಿಟ್ಬಿಟ್ಟು ಪೇಪರಲ್ಲಿ ನಾವು ಮಾರ್ಕನ್ನು ಮಾಡ್ಕೋಬೇಕು. ಈಗ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ, ನಾನು ರೆಡಿ ನೋಡಿ ಒಂದು ಪೇಪರನ್ನು ಫೋಲ್ಡಿಂಗ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ಇಲ್ಲಿಗೆ 9.5 ರೆಡಿ ಇದೆ. 9.5ಗೆ ಒಂದು ಗೆರೆಯನ್ನು ಹಾಕೊಂಡು ಪ್ಲಸ್ 2 ಇಂಚು, 9.5, 10.5, 11.5, ಅಲ್ಲಿಗೆ 2 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡ್ರೆ ಕಾಣಿಸ್ತಿದೆಯಾ ವೈಟ್ನರು ನೋಡಿ ಇತ್ತು. ಇಲ್ಲಿ ಉದ್ದ ಬಂದು 14.5 ಇದೆ ರೆಡಿ. ನಾವು ಅರ್ಧ ಇಂಚು ಇಲ್ಲಾಂದರೆ 1 ಇಂಚು, ನಿಮಗೆ ಸ್ವಲ್ಪ ಉದ್ದ ಏನಾದ್ರು ಕೇಳಿದ್ದಾರೆ ಅಂದರೆ 1 ಇಂಚು, 1 ಇಂಚನ್ನು ಬಿಟ್ಟು ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದಿಷ್ಟಕ್ಕೆ ರೆಡಿ ತೆಗೆದು ಬಿಡೋಣ. ಫಸ್ಟು ನಮಗೆ ಒಂದು ಕ್ಲಾರಿಟಿ ಗೊತ್ತಾಗತ್ತೆ. ಇಲ್ಲಿಂದ ಹಿಡಿದು ಇಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿ, ಇಲ್ಲಿ 11.5 ಇಂಚ್ಗೆ ಅಲ್ಲಿಗೆ ಕಟ್ ಮಾಡ್ಕೊಂಡ್ಬಿಡಬೇಕು. ಈಗ ನಮಗೆ ವಿಡ್ತು ಮತ್ತು ಲೆಂತು ಸಿಕ್ಕಿದೆ. ಈಗ ಲೆಂತು ವಿಡ್ತು ಸಿಕ್ಕಿರೋ ಅಂಥದಕ್ಕೆ ನಾವು ಇಲ್ಲಿ ನೋಡಿ ಕಾಣಿಸ್ತಿದೆಯಾ, ಇಲ್ಲಿಂದ 2 ಇಂಚು ನೆಕ್ ವಿಡ್ತು, ಇಲ್ಲಿಂದ 5 ಇಂಚು ಶೋಲ್ಡರ್ ವಿಡ್ತು. ಈಗಿಷ್ಟು ಬಂದ ಮೇಲೆ ನಮಗೆ ಇಲ್ಲಿ ಎಷ್ಟು ಸಿಕ್ತು, 3 ಇಂಚು ಸಿಕ್ತು. ನಮಗೆ 2.5 ಇಂಚುವರೆಗೂ ಸಿಗತ್ತೆ. ಈಗ ಕೆಳಗೆ ಬಂದು 5.5 ಇಂಚು, ಇಲ್ಲಿ 5 ಇಂಚಿದೆ, ಹಾಫ್ ಇಂಚು ಒಳಗಡೆ ಮಾರ್ಜಿನನ್ನು ಸೇರಿಸ್ಕೊಂಡ್ಬಿಟ್ಟು ನಾನಿಲ್ಲಿ 5.5ಗೆ ಮಾರ್ಕನ್ನು ಮಾಡ್ಕೋತೀನಿ. ನೋಡಿ, ಇಷ್ಟು ಮಾರ್ಕನ್ನು ಮಾಡ್ಕೊಂಡು ಇಲ್ಲಿಂದ ನೋಡಿ ಒಳಗಡೆಗೆ 1.5 ಇಂಚು, 1.25 ಇಂಚು ಹಾಕಂದ್ರೂ ನಡೆಯುತ್ತೆ. ನೋಡಿ, ಇಲ್ಲಿಂದ ಕ್ರಾಸಾಗಿ ಇದನ್ನು ಬಂದು ಇಲ್ಲಿ ಸೇರಿಸ್ಬೇಕು. ಈ ರೀತಿ ಕ್ರಾಸಾಗಿ ಮತ್ತು ಒಂದು ಹಾಫ್ ಇಂಚ್ಗೆ ಒಂದು ಕ್ರಾಸಾಗಿ ಮುಂದಕ್ಕೆ ಮುಂದ್ಲು ನೆಕ್ಕೆ ಸೇರಿಸ್ಕೋಬೇಕಾಗತ್ತೆ. ನಾನು ಇಲ್ಲೇ ತೋರಿಸ್ತಾ ಇದ್ದೀನಿ. ಈಗ ಇದು ನೋಡಿ, ಈಗ 10 ಇಂಚು, 10 ಇಂಚು ನಮಗೆ ಹಿಂದೆ ಬ್ಯಾಕ್ ನೆಕ್ ಇದೆ. ಮೇಯ್ನು ನಾವು ಬ್ಯಾಕ್ ನೆಕ್ಕಲ್ಲೇ ಡಿಸೈನ್ ಮಾಡೋದ್ರಿಂದ ಬ್ಯಾಕ್ ನೆಕ್ಕೆ ಕನ್ಸಿಡರ್ ಮಾಡಬೇಕಾಗತ್ತೆ. ಈಗ ಇಲ್ಲಿಂದ ಇಲ್ಲಿಗೆ ಒಂದು ನೋಡಿ ಒಂದು ಗೆರೆಯನ್ನು ಹಾಕೋಬೇಕು. ಸ್ವಲ್ಪ ಹಾಫ್ ಇಂಚು ಎಕ್ಸ್ಟ್ರಾ ಬಿಟ್ಟು ತೆಗಿಬೇಕಾಗತ್ತೆ ಇದನ್ನು. ನೋಡಿ, ಈ ರೀತಿ ತೆಗೆದ ನಂತರ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಈಗ ಇದಿಷ್ಟಾದ ನಂತರ ಇದನ್ನು ಕಟ್ ಮಾಡಿ ತೆಗೆದು ಬಿಡೋಣ. ನೋಡಿ ಎಲ್ಲಿದೆ, ಇಲ್ಲಿಂದ ಕ್ರಾಸಾಗಿ ಸ್ವಲ್ಪ ಒಳಗಡೆನೆ ತಗೊಳ್ಳಿ.
ಇದಿಷ್ಟು ನಮಗೆ ಬ್ಯಾಕ್ ನೆಕ್ ಆಯಿತು. ಈಗ ಇಲ್ಲಿ ಶೋಲ್ಡರ್ ಪಟ್ಟಿ ಕಟ್ ಮಾಡಬೇಕಲ್ಲ, ಶೋಲ್ಡರ್ ಪಟ್ಟಿಯನ್ನು ಅದೇ ರೀತಿ ಕಟ್ ಮಾಡ್ಕೊಂಬಿಡೋಣ. ಇದಿಷ್ಟು ನಾವು ಕಟ್ ಮಾಡ್ಕೊಂಬಿಟ್ರೆ ಇಲ್ಲಿ ನೋಡಿ, ಇದಿಷ್ಟು ನಾವು ಕಟ್ ಮಾಡಿಕೊಂಡ್ರೆ ಬ್ಯಾಕ್ ನೆಕ್ ಆಯಿತು. ಬ್ಯಾಕ್ ಪೀಸ್ ಫುಲ್ ಕಟಿಂಗ್ ಆಗಿದೆ. ಈಗ ಫ್ರಂಟನ್ನು ನೋಡೋದಾದರೆ ನೋಡಿ, ಇದೇ ಸೇಮ್ ಅಳತೆ ಇರುತ್ತೆ. ಇಲ್ಲಿ ನೋಡಿ, ಇದೇ ಸೇಮ್ ಅಳತೆ ಇರುತ್ತೆ. ಇದು ಇದ್ದರೆ ನೋಡಿ, ಇದೇ ಅಳತೆ ಇರುತ್ತೆ. ಇಲ್ಲಿ ಕೆಳಗಡೆ ಹಾಕ್ತೀನಿ ನೋಡಿ, ಇಲ್ಲಿ ನೋಡಿ ಸೇಮ್ ಅಳತೆ ಬರುತ್ತೆ. ಆದರೆ ಇಲ್ಲಿ ಪೀಸ್ ಕಡಿಮೆ ಇದೆ. ಇಲ್ಲಿ ಒಂದೆಳೆಯಲ್ಲೇ ಹಾಕಿ ತೋರಿಸ್ತೀನಿ ನೋಡಿ. ನೋಡಿ ಈ ರೀತಿ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಫಸ್ಟು ಇದೇನು ಮಾರ್ಕ್ ಇದೆ ಮಾರ್ಕನ್ನು ಮಾಡ್ಕೊಂಬಿಡೋಣ. ನೋಡಿ, ಇದೇನು ಮಾರ್ಕ್ ಇದೆಯಲ್ಲ, ಈ ರೀತಿ ನೀಟಾಗಿ ಮಾರ್ಕನ್ನು ಹಾಕ್ಬಿಟ್ಟು ಈ ರೀತಿ ನೋಡಿ ಇಲ್ಲಿ ಇಟ್ಕೊಂಡು ಫಸ್ಟು ಕಟ್ ಮಾಡ್ಕೊತೀನಿ ನಾನು ಫ್ರಂಟಲ್ಲಿ. ನಂತರ ಮೇಲಿಂದ ನಾವು ಇದನ್ನು ತೆಗಿಬೇಕಾಗತ್ತೆ ಶೇಪನ್ನು. ಫಸ್ಟು ಇದನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಈ ರೀತಿ ಇಟ್ಕೊಂಡು ಇದು ಎಕ್ಸ್ಟ್ರಾ ಬಂದಿರೋ ಪೀಸನ್ನೆಲ್ಲ ತೆಕ್ಕೊಬಿಡಬೇಕು. ಈಗ ಇಷ್ಟ ಆಯ್ತಲ್ಲ. ಈಗ ನಾವು ಇದಕ್ಕಿನ್ನ 1.5 ಇಂಚು ಫ್ರಂಟ್ ಪೀಸನ್ನು ಹೆಚ್ಚಾಗಿ ಇಟ್ಕೋಬೇಕು. ಇಲ್ಲಿ ತೋರಿಸ್ತೀನಿ ನೋಡಿ, 1.5 ಇಂಚು. ಇದು 15.5 ಇದ್ದರೆ ಇದು 17, 15.5, 16, 17 ಇಂಚು, 1.5 ಇಂಚು ಎಕ್ಸ್ಟ್ರಾನೇ ಇಡಬೇಕಾಗತ್ತೆ ನೋಡಿ. 1.5 ಇಂಚು ಎಕ್ಸ್ಟ್ರಾ ಇಡಬೇಕು. ನೋಡಿ, ಇದಿಷ್ಟನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಇಷ್ಟು ತೆಗೆದ ಮೇಲೆ ನಿಮ್ಗೊಂದು ಪಿಕ್ಚರ್ ಸಿಗತ್ತೆ. ಈಗ ನಾವು ಇದನ್ನು ಕೆಳಗಿಟ್ಟು ಇದನ್ನು ಮೇಲ್ಗಡೆ ಇಡೋಣ. ನೋಡಿ, ಇಲ್ಲಿ ಇಡೋಣ. ನೋಡಿ, ಇಲ್ಲಿ ಇಟ್ಟಾಗ ಇಲ್ಲಿ ನೋಡಿ, ಇಲ್ಲಿ ಬಿಡ್ತು, ಇಲ್ಲಿ ಎಷ್ಟಿದೆಯೋ ಅಷ್ಟಕ್ಕೆ ಮಾರ್ಕನ್ನು ಕಾಣಿಸ್ತಿದೆಯಾ, ಮಾರ್ಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಇಲ್ಲಿ 7 ಇಂಚನ್ನು ತೆಗಿಬೇಕಾಗತ್ತೆ. ಎಷ್ಟು? 7 ಇಂಚು. 7 ಇಂಚ್ಗೆ ಇಟ್ಕೊಂಡು ಇದನ್ನು ಕಟ್ ಮಾಡಿದ್ದೀನಿ. ಕಟ್ ಮಾಡಿದ್ರೆ ಪೀಸ್ ಈಗ ಬರುತ್ತೆ. ಈಗ ಇದನ್ನು ಬಟ್ಟೆ ಮೇಲೆ ಯಾವ ರೀತಿ ಹಾಕಿ ನಾವು ಮಾರ್ಕ್ ಮಾಡೋದು ಅಂತ ನೋಡೋಣ. ಈಗ ನೋಡಿ, ಇಲ್ಲಿ ಬಾರ್ಡರ್ ಏನಿದೆಯಲ್ಲ, ಬಾರ್ಡರ್ ಮೇಲೆ ಹಾಕ್ಬಿಟ್ಟು ಇದನ್ನು ನೋಡಿ ಈ ರೀತಿ ನೀಟಾಗಿ ಇಟ್ಕೋಬೇಕು. ಇಟ್ಕೊಂಡು ಇದನ್ನು ಮಾರ್ಕರ್ ಪೆನ್ಸಿಲ್ ಸಹಾಯದಿಂದ ಇದು ಏನಿದೆ ನೋಡಿ, ಫಸ್ಟು ನೀಟಾಗಿ ಹಾಕ್ಕೊಂಬಿಡೋಣ.
ನೀಟಾಗಿ ಹಾಕೊಂಡ್ಬಿಟ್ರೆ ನಿಮಗೆ ಆಗಿಲ್ಲ ಅಂತಂದರೆ, ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಗುಂಡು ಪಿನ್ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಇಲ್ಲ ಮಾಡ್ತೀವಿ ಅಂತಂದರೆ ಈ ರೀತಿ ನೀಟಾಗಿ ಹಾಕ್ಕೊಂಡು ಬಟ್ಟೆ ಮೇಲೆ ಹಾಕೊಂಡು ಡಾಟ್ಸ್ ಹಾಕೋ ಬಂದರೆ ಆಗುತ್ತೆ ನೋಡಿ. ಈ ರೀತಿ ಈ ರೀತಿ ನೀಟಾಗಿ ಅದೇನಿದೆ ನಾವು ಕಟ್ಟಿಂಗ್ ಮಾಡ್ಕೊಂಡಿರ್ತೀವಲ್ಲ ಪೇಪರ್ನ, ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ. ತುಂಬಾ ಈಸಿಯಾಗಿ ನೀವು ಮಾರ್ಕನ್ನು ಮಾಡ್ಬೋದು. ಮಾರ್ಕ್ ಮಾಡಿದ ಮೇಲೆ ಅದಕ್ಕೆ ವರ್ಕನ್ನು ಕೂಡ ನೀವು ಮಾಡ್ಬೋದು. ತುಂಬಾ ಈಸಿಯಾಗಿ ಮಾಡ್ಬೋದು. ಬೇರೆ ಬೇರೆ ಮೆಥಡಲ್ಲೆಲ್ಲ ಮಾರ್ಕ್ ಮಾಡ್ಬೋದು, ಆದರೆ ನನಗೆ ತುಂಬಾ ಈಸಿ ಅನಿಸಿದ್ದು ಈ ಮೆಥಡು. ನಿಮಗೂ ತುಂಬಾ ಈಸಿ ಆಗುತ್ತೆ, ಮಿಸ್ ಮಾಡ್ದಂತೆ ಇದು ಈ ರೀತಿ ಫಾಲೋ ಮಾಡಿ. ಮತ್ತು ನಿಮಗೆ ಯಾವ ರೀತಿ ಈಸಿ ಅನ್ನಿಸ್ತು ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ರೀತಿ ಒಂದು ಸತಿ ನೀವು ಮಾರ್ಕ್ ಮಾಡ್ಕೊಬಿಟ್ರೆ ಪುನಃ ನೀವು ವರ್ಕ್ ಮಾಡಿದ್ಮೇಲೆ ಅಳತೆ ತೆಗೆಯುವಂಥ ಅವಶ್ಯಕತೆಯೇ ಬರಲ್ಲ. ಯಾಕೆಂದರೆ ಆಲ್ರೆಡಿ ಮಾರ್ಕಿಂಗ್ ಇರುತ್ತೆ, ಅದೇ ನೇರಕ್ಕೆ ನಾವು ಕಟ್ಟಿಂಗನ್ನು ಮಾಡ್ಕೊಂಡು ಹೋದರೆ ಆಗತ್ತೆ. ನೋಡಿದ್ರಲ್ಲ, ಇಷ್ಟೇ ಮಾರ್ಕಿಂಗ್. ನೋಡಿ ಎಷ್ಟು ನೀಟಾಗಿ ಮಾರ್ಕಿಂಗ್ ಅನ್ನೋದು ಬಂದಿದೆ ಅಂತ ಈಗ ನೋಡಿದ್ರಲ್ಲ, ಇದೇ ಇಷ್ಟೇ ಫ್ರೆಂಡ್ಸ್ ಇದು ಮಾರ್ಕಿಂಗು. ಆ್ಯಸ್ it is ಇದನ್ನು ಮುಂದೆ ನೆಕ್ಕನ್ನು ನೆಕ್ಸ್ಟು ಅದನ್ನು ನಾನು ವರ್ಕ್ ಮಾಡುವಾಗ ತೋರಿಸ್ಕೊಡ್ತೀನಿ. ಸೇಮ್ ನಾನು ಈ ಕಟಿಂಗ್ ಮಾಡಿದ್ದೀನಲ್ಲ, ಇದ್ರ ಮೇಲೆ ಇಟ್ಕೊಂಡು ಅದನ್ನು ಅದು ಯಾವ ರೀತಿ ಇದೆ ಅದನ್ನು ಬರ್ಕೊಳ್ಳೋದಷ್ಟೇ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತವಾಗ್ಲೂ ತಿಳಿಸಿ ಫ್ರೆಂಡ್ಸ್. ಒಂದು ಸತಿ ಈ ರೀತಿ ಟ್ರೈ ಮಾಡಿ ಏನನ್ನಿಸ್ತು ಅಂತ ತಿಳಿಸಿ. ಹೀಗೆ ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. Thank you for watching.